ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಿಜೆಪಿ ಈ ಬಾರಿ 370 ಮಿಷನ್ 370 ಅಂತ ಹೇಳಿ ಹೇಳ್ಕೊಂಡು ಹೊರಟಿದೆ. ಇದು ಹೆಂಗೆ ಸಾಧ್ಯ, ಪ್ರಾಕ್ಟಿಕಲಿ ಹೇಗೆ ಸಾಧ್ಯ ಅಂತ ಹೇಳಿ ಬಹಳಷ್ಟು ಜನ ಪ್ರಶ್ನೆ ಮಾಡ್ತಿದ್ದಾರೆ. ನಿನ್ನೆ ಅಂತೂ ಸಿದ್ದರಾಮಯ್ಯನವರು ಬಿಜೆಪಿ ಗೆಲ್ಲದೆ 200 ಸೀಟು ಅಂತಲೇ ಅವರಿಗೆ ಇಂಟರ್ನಲ್ ರಿಪೋರ್ಟ್ ಬಂದಿದೆ, ಅದಕ್ಕೆ 400 ಅಂತ ಹೇಳ್ತಿದ್ದಾರೆ ಅಂತೆಲ್ಲ ಮಾತಾಡಿದ್ದಾರೆ. 400 ಕತೆ ಇರಲಿ, ಮಿಷನ್ 370ಗೆ ಬಿಜೆಪಿ ಯಾವ ರೀತಿ ಸ್ಟ್ರಾಟಜಿ ಮಾಡಿತ್ತು, ಯಾವ ರೀತಿ ಪ್ಲಾನ್ ಮಾಡಿತ್ತು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಅವರು 2014ರಲ್ಲಿ ನರೇಂದ್ರ ಮೋದಿಯವರ ಮೊದಲ ಚುನಾವಣೆಯಲ್ಲಿ, ಮೊದಲ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಗೆದ್ದಿದ್ದು ಸ್ವಂತ ಬಲದ ಮೇಲೆ 282 ಸೀಟು. ಎರಡನೇ ಅವಧಿಯಲ್ಲಿ, ನರೇಂದ್ರ ಮೋದಿಯವರ ಎರಡನೇ ಅವಧಿ 2019ರ ಚುನಾವಣೆಯಲ್ಲಿ ಬಿಜೆಪಿ ಸ್ವಂತ ಬಲದ ಮೇಲೆ ಗೆದ್ದಿದ್ದು 303 ಸೀಟು, ಅಂದರೆ 21 ಸೀಟ್ ಜಾಸ್ತಿ ಆಗಿತ್ತು. ಅದೇ ಹೈಯೆಸ್ಟು ಇನ್ನೂ 67 ಸೀಟ್ ಎಲ್ಲಿಂದ ಗೆಲ್ತಾರೆ ಇವರು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲ ಮಾಡ್ತಿದ್ದಾರೆ. ಆದರೆ ಅವರ ಸ್ಟ್ರಾಟಜಿ ಯಾವ ರೀತಿ ಇತ್ತು, ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಇದಕ್ಕೋಸ್ಕರ ಅವರು ಪ್ರಯತ್ನವನ್ನು ಮಾಡಿದ್ದಾರೆ, ಸ್ಟ್ರಾಟಜಿ ಮಾಡಿದ್ದಾರೆ. ನೋಡಿ, 2019ರಲ್ಲಿ ಬಿಜೆಪಿ ಏನು ಗೆಲ್ತು, 303 ಸೀಟು, ಅದಕ್ಕಿಂತಲೂ ಜಾಸ್ತಿ ಗೆಲ್ಲೇಬೇಕು ಅನ್ನೋದು ಇವರ ಬೇಸಿಕ್ ಪ್ಲಾನ್ ಆಗಿತ್ತು. ಅದೇ ಕಾರಣಕ್ಕಾಗಿ 2022ರಿಂದ ಅವರು ಪ್ಲಾನ್ನ ರೆಡಿ ಮಾಡ್ತಾ ಬಂದರು. 144 ಕ್ಷೇತ್ರನ ಇನಿಷಿಯಲಿ ಸೆಲೆಕ್ಟ್ ಮಾಡ್ಕೊಂಡ್ರು. ಎಂತಹ ಕ್ಷೇತ್ರಗಳು ಅಂದರೆ ಅದು ಎಲ್ಲಿ ಬಿಜೆಪಿ ಕಾಂಪಿಟೇಷನ್ನೇ ಕೊಡೋಕ್ಕಾಗಿಲ್ವೋ ಅಥವಾ ಎಲ್ಲಿ ಬಿಜೆಪಿ ಹೀನಾಯವಾಗಿ ಸೋತಿದೆಯೋ ಅಂಥ ಕ್ಷೇತ್ರಗಳನ್ನೇ ಆಯ್ಕೆ ಮಾಡ್ಕೊಳ್ತು. ಆ 144 ಕ್ಷೇತ್ರಗಳನ್ನ ಕಡೆಗೆ ಅಂಥದ್ದನ್ನು ಮತ್ತೊಂದಷ್ಟು ಸೇರಿಸಿ 160 ಕ್ಷೇತ್ರ ಮಾಡ್ಕೊಂಡ್ರು. ಆ 160 ಕ್ಷೇತ್ರಕ್ಕೆ ಟಾರ್ಗೆಟ್ ಮಾಡಿ ಪ್ಲಾನ್ನ ರೆಡಿ ಮಾಡಿದ್ರು. ಅಲ್ಲಿಗೆ ಚುನಾವಣಾ ಉಸ್ತುವಾರಿಗಳನ್ನ ಹಾಕಿದ್ರು, ಅಲ್ಲಿಗೆ ಸೆಪ್ರೇಟ್ ಪ್ಲಾನ್ನ ರೆಡಿ ಮಾಡಿದ್ರು. ಅವ್ರ ಐಡಿಯಾ ಏನು ಅಂದರೆ, ಈ 160 ಕ್ಷೇತ್ರ ಏನು ಲಿಸ್ಟ್ ಮಾಡ್ಕೊಂಡಿದ್ದಾರೆ, ಬಿಜೆಪಿ ಹೀನಾಯವಾಗಿ ಸೋತಿದ್ದು ಅಥವಾ ಕಾಂಪಿಟೇಷನ್ನೇ ಕೊಡೋಕ್ಕಾಗದೇ ಇರುವಂಥ ಕ್ಷೇತ್ರಗಳು, ಇದರಲ್ಲಿ ಅರ್ಧ ಆದರೂ ಈ ಸತಿ ಗೆಲ್ಲೇಬೇಕು ಅನ್ನೋದು ಅವ್ರ ಪ್ಲಾನ್. ಅದೇ ಐಡಿಯಾದ ಮೇಲೆ ಅವರು ಸ್ಟ್ರಾಟಜಿನ ರೆಡಿ ಮಾಡಿದ್ರು. ಹೇಗೆ ಅಂದರೆ, ಅಲ್ಲಿ ಕ್ಯಾಂಡಿಡೇಟ್ ಯಾರಾಗಬೇಕು, ಯಾರ ಜೊತೆ ಮೈತ್ರಿ ಮಾಡ್ಕೋಬೇಕು, ಅಲ್ಲಿ ಅಜೆಂಡಾ ಏನು ಸೆಟ್ ಮಾಡಬೇಕು, ಯಾರು ಜವಾಬ್ದಾರಿಯನ್ನು ಹೊತ್ಕೋಬೇಕು, ಯಾವ ರೀತಿ ಅಲ್ಲಿ ಗೆಲ್ಲಬೇಕು, ಕಂಪ್ಲೀಟ್ ರೂಟ್ ಮ್ಯಾಪ್ನ ರೆಡಿ ಮಾಡಿದ್ರು. ಫಾರ್ ಎಕ್ಸಾಂಪಲ್, ಈಗ ಬೆಂಗಳೂರು ರೂರಲ್ ಮಾಡಿದಾರಲ್ಲ ಆ ರೀತಿ, ಅದು ಬಿಜೆಪಿ ಸೋತ ಕ್ಷೇತ್ರ, ಗೆಲ್ಲಲಾಗದ ಕ್ಷೇತ್ರ ಅಂತಲೇ ಎಲ್ಲ ಅನ್ಕೊಂಡ್ಬಿಟ್ಟಿದ್ರು. ಅಯ್ಯೋ, DK brothers ಸೋಲ್ಸೋಕೆ ಸಾಧ್ಯನಾ ಅಂತ ಅನ್ಕೊಂಡಿದ್ರು. ಅಲ್ಲಿಗೆ ಸ್ಟ್ರಾಟಜಿ ರೆಡಿ ಮಾಡಿದ್ರು. ಈ 160 ಕ್ಷೇತ್ರಗಳ ಲಿಸ್ಟಲ್ಲಿ ಬೆಂಗಳೂರು ಗ್ರಾಮಾಂತರ ಕೂಡ ಇತ್ತು. ನೋಡಿ, ಅಲ್ಲಿ ಎಂಥ ಕ್ಯಾಂಡಿಡೇಟನ್ನು ರೆಡಿ ಮಾಡಿದ್ರು ನೋಡಿ, ಅಲ್ಲಿ ಎಂಥ ಮೈತ್ರಿ ಆಯಿತು ನೋಡಿ, ಅಲ್ಲಿ ಅಜೆಂಡಾ ಹೆಂಗೆ ಸೆಟ್ ಆಗಿದೆ ನೋಡಿ. ಸೊ ಆ ರೀತಿಯ ಸ್ಟ್ರಾಟಜಿಯನ್ನು ಮಾಡಿ ಪ್ಲ್ಯಾನ್ನ ಮಾಡಿ ಕಣಕ್ಕಿಳಿದ್ರು. ಅದರ ಜೊತೆಗೆ ಅವರ ಮತ್ತೊಂದು ಪ್ಲಾನ್ ಏನಂದರೆ, ಬಿಜೆಪಿ ಎಲ್ಲೆಲ್ಲಿ ಮೋರ್ ದ್ಯಾನ್ 50% ವೋಟ್ ತೊಗೊಂಡಿದೆಯಲ್ಲ ಆ ಕ್ಷೇತ್ರಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಬೇಕು, 50% ಮತ ಪ್ರಮಾಣವನ್ನು ಮತ್ತಷ್ಟು ಕ್ಷೇತ್ರಗಳಲ್ಲಿ ತೆಗೆದುಕೊಳ್ಬೇಕು, 50% ಮೇಲೆ ಓಟ್ ತಗೋಬೇಕು ಒಂದೊಂದು ಕ್ಷೇತ್ರದಲ್ಲೂ ಕೂಡ. ಎಷ್ಟು ಕ್ಷೇತ್ರಗಳು ನೋಡಿ, ಅವರು 2014ರ ಚುನಾವಣೆಯಲ್ಲಿ 136 ಕ್ಷೇತ್ರದಲ್ಲಿ ಮಾತ್ರ ಮೋರ್ ದ್ಯಾನ್ 50% ವೋಟ್ ತಗೊಳಕ್ಕಾಗಿತ್ತು.
ಆದರೆ 2019ರಲ್ಲಿ 224 ಕ್ಷೇತ್ರದಲ್ಲಿ BJP more than 50% vote ತಗೊಳ್ತು, 50%ಕ್ಕಿಂತ ಹೆಚ್ಚು ಮತವನ್ನು ಪಡೆದಿತ್ತು. ಇದೊಂದು ರೀತಿ ರೆಕಾರ್ಡೇ. ಆದರೆ ಇದಕ್ಕಿಂತಲೂ ಜಾಸ್ತಿ ತಗೊಂಡಿದ್ದಿದೆ. ಆದರೆ BJP ಅಲ್ಲ, ಕಾಂಗ್ರೆಸ್ 1984ರಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆ ಆದ ನಂತರ ನಡೀತಲ್ಲ ಚುನಾವಣೆ, ಆ ಚುನಾವಣೆಯಲ್ಲಿ ಅನುಕಂಪದ ಅಲೆಯಲ್ಲಿ ತೇಲಿ ಕಾಂಗ್ರೆಸ್ 293 ಕ್ಷೇತ್ರದಲ್ಲಿ ಮೋರ್ ದ್ಯಾನ್ 50% ವೋಟ್ ತಗೊಂಡಿತ್ತು. ಹಂಗಿತ್ತು ಆವಾಗ ಅನುಕಂಪ. ಅಷ್ಟರ ಮಟ್ಟಿಗೆ ಇಂದಿರಾ ಗಾಂಧಿಯವ್ರನ್ನ ಕೊಲೆ ಮಾಡಿದ್ರು, ಹತ್ಯೆ ಮಾಡಿದ್ರು, ಗುಂಡಿಟ್ಟು ಕೊಂದ್ರು ಅನ್ನುವ ಕಾರಣಕ್ಕಾಗಿ ದೇಶಾದ್ಯಂತ ಒಂದು ಅಲೆ ಎದ್ದಿತ್ತು. ಆ ಅಲೆಯ ಭಾಗವಾಗಿ ಕಾಂಗ್ರೆಸ್ ಸುಮಾರು 293 ಕ್ಷೇತ್ರಗಳಲ್ಲಿ ಮೋರ್ ದ್ಯಾನ್ 50% ವೋಟನ್ನು ತೆಗೆದುಕೊಂಡಿತ್ತು. ಈ ಬಾರಿ ಬಿಜೆಪಿಯ ಗುರಿ ಆ ರೆಕಾರ್ಡನ್ನು ಮುರಿಬೇಕು ಅನ್ನೋದು. ಸುಮಾರು 300 ಕ್ಷೇತ್ರಗಳಲ್ಲಿ ಮೋರ್ ದ್ಯಾನ್ 50% ವೋಟ್ ತಗೋಬೇಕು ಅಂತೇಳಿ ಗುರಿ ಹಾಕೊಂಡು ಹೊರಟಿದೆ. ಅದಾಗುತ್ತೋ ಬಿಡುತ್ತೋ, ಆದರೆ ಕಳೆದ ಬಾರಿ 224 ಕ್ಷೇತ್ರದಲ್ಲಿ ಮೋರ್ ದ್ಯಾನ್ 50% ವೋಟ್ನ BJP ತೆಗೆದುಕೊಂಡಿತ್ತು. ಅದಕ್ಕಿಂತಲೂ ಹೆಚ್ಚು ತಗೊಳ್ಳೇಬೇಕು ಅಂತ ಅವ್ರ ಐಡಿಯಾ ಇದೆ. ಒಂದು 250 ಕ್ಷೇತ್ರ ಆದರೂ ಕ್ರಾಸ್ ಆಗಬೇಕು ಅನ್ನೋ ಗುರಿ ಇಟ್ಕೊಂಡು ಹೊರಟಿದ್ದಾರೆ. ಅಲ್ಲಿಗೆ ಅವ್ರು 250 ಕ್ಷೇತ್ರದಲ್ಲಿ ಮೋರ್ ದೆನ್ 50% ವೋಟ್ ತಗೋತಾರೆ ಅಂದರೆ ಈ 370ರ ಗುರಿ ಇದೆಯಲ್ಲ, ಮಿಷನ್ 370, ಅದರ ಹತ್ತಿರ ಕೂಡ ಬರ್ಬೋದು. ಆ ರೀತಿಯ ಒಂದಷ್ಟು ಸ್ಟ್ರಾಟಜಿಯನ್ನು BJP ready ಮಾಡಿಕೊಂಡಿದೆ. ನೋಡಿ, ಉಳಿದಿದ್ದೇನೇ ಇರಲಿ, ರಾಜಕಾರಣದ ತಂತ್ರಗಾರಿಕೆ ಇದೆಯಲ್ಲ, ರಾಜಕೀಯ ತಂತ್ರಗಾರಿಕೆ, ಸ್ಟ್ರಾಟಜಿ ಮೇಕಿಂಗ್, ಅದರಲ್ಲಿ BJP ತುಂಬ ಮುಂದೆ ಇದೆ, ನೋ ಡೌಟ್ ಇನ್ that. ಅಂತಹ ಸ್ಟ್ರಾಟಜಿಯನ್ನು ನೋಡಿ ಯಾವ ಲೆವೆಲ್ಗೆ ಅಂದರೆ ಎಲ್ಲೆಲ್ಲಿ ಸೋತಿದಾರೋ ಆ 160 ಕ್ಷೇತ್ರಗಳನ್ನ ಗುರಿ ಮಾಡ್ಕೊಂಡು ಅಲ್ಲಿ ಗೆಲ್ಲಬೇಕು ಅಂತ ಹೊರಡೋದು. ನಾನು ಹೇಳಿದ್ನಲ್ಲ, ಬೆಸ್ಟ್ ಎಕ್ಸಾಂಪಲ್ ಬೆಂಗಳೂರು ಗ್ರಾಮಾಂತರ. ಎಂಥ ಕಾಂಪಿಟೇಷನ್ ಬಂದಿದೆ ನೋಡಿ. ಒನ್ ಸೈಡೆಡ್ ಎಲೆಕ್ಷನ್ ಅಂತ ಇದ್ದಿದ್ದು, ಅಲ್ಲಿ DK ಬ್ರದರ್ಸ್ನ ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಇದ್ದಿದ್ದು, ಇವಾಗ ಹೇಗೆ ಬಂದಿದೆ ಅಂದರೆ DK brothers ತುದಿಗಾಲಲ್ಲಿ ನಿಂತಿದ್ದಾರೆ. ಏನಾಗುತ್ತೋ ಏನೋ ಅನ್ನುವಂಥ ಆತಂಕ ಅವರನ್ನೂ ಕೂಡ ಕಾಡ್ತಾ ಇದೆ. ಆ ರೀತಿಯ ಕಾಂಪಿಟೇಷನ್ನ ಕೊಡುವಂಥ ಒಂದು ಮನಸ್ಥಿತಿಯನ್ನು ರೆಡಿ ಮಾಡೋದಿದೆಯಲ್ಲ, ಅದು ಸ್ಟ್ರಾಟಜಿ, ಅದು ಪ್ಲ್ಯಾನಿಂಗ್, ಅದು ಅವರ ಕಾನ್ಫಿಡೆನ್ಸ್. ಆ ನಿಟ್ಟಿನಲ್ಲಿ BJPಯ ರಣತಂತ್ರವನ್ನು ಖಂಡಿತವಾಗಿಯೂ ಯಾರಿಗೆ ರಾಜಕಾರಣದಲ್ಲಿ ಇಂಟ್ರೆಸ್ಟ್ ಇದೆಯೋ ಅವರು ತಿಳಿದುಕೊಳ್ಳೇಬೇಕು. ಆ ದೃಷ್ಟಿಯಿಂದ ಈ ಬಾರಿ ಮಿಷನ್ 370ಯ ಪ್ಲ್ಯಾನಿಂಗ್ ಕಳೆದ 2 ವರ್ಷಗಳಿಂದ ಈ ರೀತಿ BJP ಮಾಡಿದೆ. ಅದು ವರ್ಕ್ ಆಗುತ್ತಾ? BJPಯ ಈ ಪ್ಲ್ಯಾನ್, ಈ ರಣತಂತ್ರ ವರ್ಕ್ ಆಗುತ್ತಾ? ಮಿಷನ್ 370ಯನ್ನು ಕ್ರಾಸ್ ಮಾಡ್ಬೋದಾ BJP? ನಿಮ್ಮ ಪ್ರಕಾರ BJP ಈ ಬಾರಿ ಎಷ್ಟು ಸ್ಥಾನವನ್ನು ದೇಶಾದ್ಯಂತ ಪಡೆಯುತ್ತೆ? ನಿಮ್ಮ ನಂಬರ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.